Welcome to Deepa kitchen. ಇವತ್ತು ನಾನು ಇನ್ಸ್ಟೆಂಟ್ ಆಗಿ ಕೊಕೊನಟ್ ಲಡ್ಡು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲು ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕಾಗ್ತವೆ ಅಂತ ನೋಡೋಣ ಬರ್ರಿ. 2 ಕಪ್ ಆಗೋಷ್ಟು ಕೊಬ್ಬರಿ ತುರಿ ತೊಗೊಂಡೀನಿ ರೀ. ಮತ್ತು ಅರ್ಧ ಕಪ್ ಆಗೋಷ್ಟು ಕಂಡೆನ್ಸ್ ಮಿಲ್ಕ್ ಬೇಕಾಗ್ತೈತಿ ನೋಡ್ರಿ. ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಮಂತ್ರಿ. ವಿದೌಟ್ ಗ್ಯಾಸ್ ಇಲ್ಲಾರ್ದೇನೆ ಈ ರೆಸಿಪಿ ಮಾಡ್ಬೋದು ನೋಡ್ರಿ. ಇನ್ನೇನು ಗಣೇಶ ಚತುರ್ಥಿ ಬರತೈತಲ್ರಿ, ಅದಕ್ಕೂ ನಾವು ಒಂದು 5 ನಿಮಿಷ ಒಳಗೆ ಈ ಥರ ರೆಸಿಪಿಗಳು ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ರಿ, ಇನ್ನೊಂದು ಸ್ವಲ್ಪ ಕಂಡೆನ್ಸ್ ಮಿಲ್ಕ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಕೈ ನಿಂತ್ರ, ಚಮಚ ನಿಂತ್ರ ಸರಿಯಾಗಿ ಮಿಕ್ಸ್ ಆಗಲ್ರಿ ಅದು. ಕೈಯಿಂತ್ರ ಚಂದಾಗಿ ಒತ್ತಿ ಒತ್ತಿ ನಾವು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಲಡ್ಡು ಕಟ್ಟುಮಂತ್ರಿ. ಈಗ ಕರೆಕ್ಟ್ ಹದಕ್ಕೆ ಬಂದೈತಿ ನೋಡ್ರಿ. ಲಡ್ಡು ಕಟ್ಟಕ್ಕೆ ಸ್ಟಾರ್ಟ್ ಮಾಡೋಮಂತ್ರಿ. ಕೈಯಾಗ ಸ್ವಲ್ಪ ತಗೊಂಡು ಈ ಥರ ಪ್ರೆಸ್ ಮಾಡೋದ್ರಿಂದ ಜಲ್ದಿ ಲಡ್ಡು ರೆಡಿ ಆಗ್ತಾವ ನೋಡ್ರಿ. ನೋಡ್ರಿ, ಎಷ್ಟ್ ಮಸ್ತಾಗಿ ಸೇಪ್ದಾಗ ಬಂದೈತ್ರಿ. ಈಗ ಏನ್ ಮಾಡಮ್ರಿ, ಕೊಬ್ಬರಿ ತುರಿ ಇಟ್ಕೊಂಡಿವಲ್ರಿ, ಅದು ಕೂಡ ಒಂದು ಪ್ಲೇಟ್ದಾಗ ಹಾಕೊಳಮಂತ್ರಿ. ಹಾಕೊಂಡು ಈ ಲಡ್ಡುವನ್ನ ಅದ್ರಾಗ ಹೊರಳಾಡಿಸುಮಂತ್ರಿ. ನೋಡ್ರಿ, ನೋಡಕ್ ಎಷ್ಟೇ ಮಸ್ತಾಗಿ ಕಾಣಿಸತೈತ್ರಿ. ಪೂಜಾಗ್ನು ಇಡ್ಬೋದ್ರಿ ನಾವು, ಮಕ್ಳಿಗೂ ಇಷ್ಟ ಆಗತ್ರಿ ಇದು. ಅದೇ ರೀತಿ ಉಳ್ದಿದ್ದೆಲ್ಲ ಲಡ್ಡುಗಳನ್ನ ಮಾಡಿಟ್ಕೊಳಮಂತ್ರಿ. ಸಿಂಪಲ್ ಐತ್ರಿ, ಒಂದ್ 5 ನಿಮಿಷ ಅಷ್ಟೇ ನೋಡ್ರಿ. 5 ನಿಮಿಷ ಒಳಗೆ ನಾವ್ ಈ ತರ ಲಡ್ಡು ಮಾಡ್ಬೋದು ನೋಡ್ರಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ.